ಬರ್ರಿ ಅಕ್ಕ.
ಅಕ್ಕ ಬರ್ಬೋದಾ ಕೆಳಗಡೆ? ಬೆಂಕಿ ಇಲ್ವಾ? ಬರ್ಬೋದಾ ಕೆಳಗಡೆ? ಇಲ್ಲ ಬರ್ಬೇಕಾ? ಅಕ್ಕ ಬರ್ರಿ, ಎಲ್ಲ ಸುಟ್ಟೋಗ್ತೈತೆ ಕೆಳಗಡೆ. ನಡಿ ನಡಿ.
ಅಮ್ಮ. ಅಮ್ಮ. ಅಮ್ಮ.
ಏ ಬೇಗ ನಡೀರಿ, ಏ ಬೇಗ ಬರ್ರಿ, ಯಾರು ಬರ್ತಿರೋದು?
ಹಿಂಗೆ ಬನ್ನಿ ಅಮ್ಮ, ಇವೇನೋ ಅನ್ಕೊಂಡಿದ್ದಾನೆ. ಚಾರ್ಜಿಂಗ್ ಯೂನಿವರ್ಸಿಟಿ ಮೊಬೈಲ್ ಎಲ್ಲ.
ಆಯ್ತು, ಈಗ ಬೇರೆ ಎಲ್ಲ ವೈರು ಚೇಂಜ್ ಮಾಡಬೇಕಾ?
ಮೇಡಮ್, ಇದು ಇಲ್ಲ, ಇದು ಫುಲ್ ವೈರಿಂಗ್
ಅದೇ ಇದು ರೀ ಮಾಡ್ತೀರಲ್ವಾ, ಬೇರೆ ಎಂಟೈರ್ ಬಿಲ್ಡಿಂಗ್ ವೈರ್.
ಏನಾಗಿತ್ತು? ಏನಾಯ್ತು?
ಶಾರ್ಟ್ ಸರ್ಕ್ಯೂಟ್ ಆಗಿದೆ. ವೈರು ಇದಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ.
ಮೇಲ್ಗಡೆ ಎಲ್ಲ ಹೊಗೆ ಹೋಗಿದೆಯಲ್ಲ?
ಹೊಗೆ ಇದಾಗ್ತಲ್ಲ, ಕೂತು ತುಂಬಿಕೊಡ್ತು ಮಕ್ಕಳು ಗಾಬರಿ ಆಗಿರೋದು ಅಷ್ಟೇ, ಹೊಗೆ ತುಂಬಿಕೊಂಡಿದೆ ಅಷ್ಟೇ, ಯಾರಿಗೇನು ತೊಂದರೆ ಆಗಿಲ್ಲ.
ಯಾರು ತೊಂದರೆ ಆಗಿಲ್ಲ.
ಇಮಿಡಿಯೇಟ್ಲಿ ಪ್ರಿಕಾಷನ್ ತಗೊಂಡಿದ್ರೆ ಮಕ್ಕಳು
ಇವ್ರ ಸ್ಟೂಡೆಂಟ್ಸ್ ಎಲ್ಲ ಏನು ಹೇಳ್ತಿದ್ದಾರೆ ಮೇಡಮ್, ಇಲ್ಲಿ ಒರಿಜಿನಲ್ ಸ್ವಿಚ್ ಬೋರ್ಡ್ಗಳು ಅವ್ರು ಯಾವುದೂ ಆಗ್ತಾ ಇಲ್ಲ ಅಂತ ಸುಮಾರು ಸಲ ಕಂಪ್ಲೇಂಟ್ ಮಾಡಿದ್ರು ನೆಗ್ಲೆಕ್ಟ್ ಮಾಡ್ತಿದ್ರಂತೆ. ಸೊ ಅದರಿಂದೇನೋ ಆಗಿದೆ ಅಂತ ಬಿಟ್ಟು ಇಲ್ಲಿ ಸ್ಟೂಡೆಂಟ್ಸ್ಗಳು ಕಂಪ್ಲೇಂಟ್ ಮಾಡ್ತಿದ್ದಾರೆ. ಅದೇ ಅಲ್ಲ, ಬಂದ್ರು ನಾವು ಸುಮ್ಮನೆ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ರು, ಅದು ಎಷ್ಟೇ ಹೇಳಿದ್ರು ನಾವು ಕೇಳ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಸ್ಟೂಡೆಂಟ್ಸ್ ಎಲ್ಲ ಹೇಳ್ತಿದ್ದಾರೆ.
ಮಕ್ಕಳೆಲ್ಲ ಎಲ್ಲ ಚೆಕ್ ಮಾಡ್ತಾರೆ. ಎಲ್ಲ ಆಫ್ ಮಾಡ್ತೀವಿ ಮೇಡಮ್, ಎಲ್ಲ ಆಫ್ ಮಾಡ್ತೀವಿ.
ಅವ್ರು ಯಾರೋ ನೀರು ಇದನ್ನ ಹಾಕಿದ್ರಂತೆ ಮೇಡಮ್, ವಾಟರ್ ಗ್ರೀಸರ್ ಹಾಕಿದ್ರಂತೆ. ಆ ಟೈಮಲ್ಲಿ ಏನೋ ಬೆಂಕಿ ಹಚ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್ ಹೇಳ್ತಿದ್ದಾರೆ, ಬಟ್ ಇನ್ನೂ ಕ್ಲಾರಿಟಿ ಇಲ್ಲ. ಬೆಂಕಿ ಹಚ್ಕೊಂಡಿದ್ಕೆ ಸುಮಾರು ಸುಮಾರು ಹೊತ್ತು ಹೊಗೆ ಆಡ್ಬಿಟ್ಟಿದೆ, ಕೆಲವರಿಗೆ ಉಸಿರಾಡಕ್ ತೊಂದರೆ ಆಗ್ಬಿಟ್ಟಿದೆ, ಎಲ್ಲ ಮೇಲ್ಗಡೆ ಲಾಕ್ ಆಗ್ಬಿಟ್ಟಿದ್ದಾರೆ.
ಮಕ್ಕಳೆಲ್ಲ ರೆಸ್ಟ್ ಮಾಡಿದ್ವಿ ಮೇಡಮ್, ಮಕ್ಕಳೆಲ್ಲ ಎಲ್ಲ ಮೂರ್ ಮೂರ್ ಸಲ ಚೆಕ್ ಮಾಡಿದ್ವಿ ಮೇಡಮ್ ಎಲ್ಲ.
ಒಂಚೂರು ಇನ್ನೊಂದ್ಸಲಿ ಚೆಕ್ ಮಾಡಿ. ಆಗಿದ್ದಾರೆ, ಏನೋ ಆಗಿದೆ, ಆಗಿದೆ. ಸ್ಲಿಪ್ಪರ್ ಇಲ್ದೇನೆ ಇಲ್ಲಿ ಇಂಪ್ರೂವ್ ಆಗಿದೆ.
ರಿಪೇರಿ ಆಗೋ ತನಕ
ಎಲ್ಲರೂ ಸ್ವಲ್ಪ
ಹೋಗ್ಬಿಡ.
ಮುಂದೆ ನೋಡ್ಕೊಂಡ್ರೆ ಇಷ್ಟನ್ನೇ ಕ್ಲೀನ್ ಮಾಡಿಸ್ತಾ ಇದ್ದಾರೆ, ಒಳಗಡೆ ಏನ್ ಸರ್ ಮಾಡ್ತಾರೋ? ಈ ತರ ಸಣ್ಣ ಪುಟ್ಟ ಆಗಿದೆ ಸರ್.
ಯಾವ್ದು ಪ್ರಾಬ್ಲಮ್ ಅಂತ ನಿಧಾನ ಹೇಳಿ, ನಾವ್ ಯಾರು ಕೇಳ್ಬೇಕು ಅವ್ರು ಹೇಳ್ತೀವಿ.
ಪ್ರತಿ ಸಲ ಅವ್ರು ಬಂದಾಗ ಇವ್ರು ಬಂದಾಗ ಅದನ್ನೇ ಹೇಳ್ತೀವಿ ಸರ್. ಆಕ್ಷನ್ ತಗೊಳ್ಳೋದು ಯಾವಾಗ ಆಕ್ಷನ್ ತಗೊಂತಾರೆ? ಸಮಸ್ಯೆನೇ ಸರ್.
ನಾನು ಯಾಕೆ ಇವ್ರು ಹೇಳ್ತಿದ್ದಂಗೆ ಎಲ್ಲ ಓಡ್ ಬಂದೆ ಹೇಳು. ಉದ್ಘಾಟನೆ ಇವಾಗ ಎಲ್ಲ ನೀವು ಸಮಾಜ ಕಂಡಿದ್ದೀರಾ.
ಮ್ಯಾಮ್, ಈ ತರ ಸಣ್ಣ ಪುಟ್ಟದ ಆಗಿದೆ ಮ್ಯಾಮ್. ಫಸ್ಟ್ ಫ್ಲೋರ್ ಎಲ್ಲ ಸಣ್ಣ ಪುಟ್ಟ ಆಗಿದೆ. ಅವ್ರಿಗೆ ಗೊತ್ತಿದ್ದು ಹಳೆ ವೈರಿಂಗ್ಸ್ ಅಂದ್ಬಿಟ್ಟು ಅವರೇ ಸ್ವತಃ ನಮಗೆ ಹೇಳಿದ, ನಾವ್ ಹೇಳಿಲ್ವಲ್ಲ ಮ್ಯಾಮ್. ನಮಗೆ ಹಳೆ ವೈರ್ ಯಾವುದು ಹೊಸ ವೈರ್ ಅನ್ನೋದು ಯಾವ್ದು ಗೊತ್ತಿಲ್ಲ. ಅವರೇ ಹೇಳಿರೋದ್ರಿಂದ ಇದು ಹಳೆ ವೈರ್ ಅಂತ ಗೊತ್ತಾದ್ಮೇಲೆ ಅವರೆಲ್ಲ ಕಂಪ್ಲೀಟ್ ಫಸ್ಟ್ ಸರಿ ಮಾಡಿಸ್ಬೇಕಲ್ವಾ ಮ್ಯಾಮ್? ಇಷ್ಟು ದೊಡ್ಡದಾಗಿ ಇವಾಗ ಎಲ್ಲರೂ ಬಂದು ಕೇಳಿದಾಗ ಇದ್ ಮಾಡಿದ್ರೆ ಫಸ್ಟ್ ಸಣ್ಣ ಪುಟ್ಟ ಮಾಡಿಸಿ ಇವೆಲ್ಲ ಆಗ್ತಾನೆ ಇರಲ್ಲ.
ಮ್ಯಾಮ್, ಅವ್ರಿಗೆ ಸರಿ ಮಾಡ್ಸಕ್ ಆಗಿಲ್ಲ ಅಂದ್ರೆ ಬೇರೆಯವ್ರಿಗೆ ಅದನ್ನ ಹೇಳ್ಬೇಕಿತ್ತು, ಮಾಡ್ಸಿ ಈ ತರ.
ಅದಕ್ಕೆ ಅಂತ ಸಂಬಂಧಪಟ್ಟಂತೆ ಅಲ್ಲ ಮೇಡಮ್, ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ.
ಒಬ್ಬೊಬ್ರಾಗಿ ಮಾತಾಡಮ್ಮ, ತಾವೆಲ್ಲ ಎಜುಕೇಟೆಡ್ ಇದ್ದೀರಾ, ಸಮಾಧಾನಕ್ಕೆ ಮಾತಾಡಿ,
ಓಕೆ ಮೇಡಮ್, ಅದಕ್ಕೆ
ಏ ಪಾಪ ಅವ್ರು DC ಅವ್ರು ಬಂದವ್ರೆ, ಈಗ ಆವಾಗಿಂದ ಹೇಳಿದೀವಿ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತಾರೆ, ನೀವು ತಲೆ ಬಿಸಿ ಮಾಡಿ.
ಒಬ್ಬೊಬ್ರಾಗಿ ಮಾತಾಡಿ.
ಈಗ ಅವ್ರ ಗಮನಕ್ಕೆ ಬಂದಿದೆ, ಇದೊಂದೇ ಅಲ್ಲ, ಈಗ ಎಲ್ಲೆಲ್ಲ ಹಾಸ್ಟೆಲ್ಗಳವೆ ಏನೇನ್ ಆಗಿದೆಯಲ್ಲ ಅದೆಲ್ಲ ಅವ್ರ ಗಮನಕ್ಕೆ ಬಂದಿದೆ, ಅವರೆಲ್ಲ ಸರಿ ಮಾಡ್ತಾರೆ, ತಲೆ ಬಿಸಿ ಮಾಡ್ತಾರೆ.
We will check thoroughly.
ಸರ್, ಅಲ್ಲಿ ತನಕ ಯಾಕೆ ಬಿಟ್ಕೊಬೇಕು ಸರ್ ಅವರು?
ಪ್ರತಿ ಸಲ ವಾರ್ಡನ್ ಹೇಳ್ತಾರೆ, ಕೇರ್ಲೆಸ್ ಮಾಡ್ತಾರೆ, ಟೆಂಪ್ರರಿ ಮಾಡ್ತಾರೆ.
ಇಲ್ಲಿವರೆಗೂ ಯಾಕೆ ಬಿಟ್ಕೋಬೇಕಿತ್ತು? ಇಲ್ಲಿವರೆಗೂ ಯಾಕೆ ಬಿಟ್ಕೋಬೇಕಿತ್ತು?
ಮತ್ತೆ ಅದು
ಮ್ಯಾಮ್, ನೀವೇ ಹೇಳಿ. ಲೋ ಲೆವೆಲ್ ಎಲ್ಲ ಕ್ಲಿಯರ್ ಮಾಡಿದ್ರೆ ಮೇಡಮ್ ಈ ಸಮಸ್ಯೆ ಬೀದಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮಗೆ.
ಇಲ್ಲಮ್ಮ, ಈಗ ಯಾರಿಗೂ ಏನು ಆಗ್ಲಿಲ್ಲ.
ಅದೇ ಮೇಡಮ್, ಯಾರು
ಇಲ್ಲಮ್ಮ, ಒಂದ್ ನಿಮಿಷ.
ಮ್ಯಾಮ್, ಅಲ್ಲಿ ಯಾರೊಬ್ರು ಬಂದಿಲ್ಲ ma'am.
No, we will attend to it.
ಅವರವರ ಸ್ವತಃ ಅವರ ಪ್ರಾಣ ನೋಡ್ಕೊಂಡು ಅವ್ರು ಬಂದ್ರು.
ಮೇಡಮ್, ಎಷ್ಟು ದಿನ ಹಾಸ್ಟೆಲ್ ವಿಸಿಟ್ ಮಾಡಿದ್ರು ಕೇಳಿ madam.
Will attend to it.
Madam.
ಬಂತು. ಆಂಟಿ, ಹಿಂದಕ್ ಬಾ.
ಅದು ಫಸ್ಟ್ ಕಂಬಿನೇ ಇದು.
ఎవరన్నా నాడు పెడతారన్న కరెంట్ కరెంట్ గ్రోమ్ చేయలమ్మ.
అయిపోయి మొబైల్.
ఏదో అంటుకుంటాను. ఈ ఆంటీ చూడు, ఫోన్ పట్టుకొని అడ్డాడు. మనం ఇంత దూరం ఉండి భయం పడతాను.
ఏదో మంట ఇది ఎక్కుందమ్ము.
ఎత్తుకుంది, ఏదో మండుతాను.
ఓకే, హుషారుగా ముట్టు నువ్వు. ఏదైనా స్టిక్ తీసుకో, స్టిక్ తీసుకో. నువ్వు ఛార్జింగ్ లేదు అసలు. ఛార్జింగ్ తీయాలి ఫస్ట్. అడాప్టర్ తీసుకో. ఈ ఆడలు తీసుకో.
అమ్మా.
ಹಂಗಾರ ಮೇಡಮ್.
ಬರ್ರಿ ಅಕ್ಕ. ಅಕ್ಕ, ಬರ್ಬೋದಾ ಕೆಳಗಡೆ? ಬೆಂಕಿ ಇಲ್ವಾ? ಬರ್ಬೋದಾ ಕೆಳಗಡೆ? ಇಲ್ಲ, ಬರ್ಬೇಕಾ? ಅಕ್ಕ, ಬರ್ರಿ, ಎಲ್ಲ ಸುಟ್ಟೋಗ್ತೈತೆ ಕೆಳಗಡೆ. ನಡಿ ನಡಿ. ಅಮ್ಮ.
ಅಮ್ಮ. ಬನ್ನಿ ಅಮ್ಮ, ಇವೇನೋ ನೈನ್ దాన్ని. ಚಾರ್ಜಿಂಗ್ వేసినంటే మొబైల్ ಎಲ್ಲಾನು.
ನಮಸ್ಕಾರ. ಇವತ್ತು ಸಂಜೆ ಒಂದು 6 ಗಂಟೆಗೆ ನಮ್ಮ ತುಮಕೂರು ಹೆಡ್ ಕ್ವಾರ್ಟರ್ಸಲ್ಲಿ BH road ZP office ಹತ್ರದಲ್ಲಿ ಸೋಷಿಯಲ್ ವೆಲ್ಫೇರ್ ಗರ್ಲ್ಸ್ ಹಾಸ್ಟೆಲಲ್ಲಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್. ಸೊ ತಕ್ಷಣ 6:45ಗೆ ನಾನು ಸ್ಥಳಕ್ಕೆ ಬಂದಿದ್ದೀನಿ. ಇಲ್ಲಿ ಆ ಒಂದು ಸರ್ಕ್ಯೂಟ್ ಬೋರ್ಡ್ ಮಾತ್ರ ಸುಟ್ಟೋಗಿದೆ. ಯಾವ ರೀಸನ್ಗೆ ಅದು ಸುಟ್ಟೋಗಿದೆ ಅಂತ ಇನ್ನೂ ನಾವು ನೋಡಿಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟು ಮತ್ತು ಬೆಸ್ಕಾಮ್ ಅವರು ಇಬ್ಬರು ಕೂಡ ಇಲ್ಲಿ ಇದ್ದಾರೆ. ಅವರು ರೂಟ್ ಕಾಸ್ ಅನಾಲಿಸಿಸ್ ಮಾಡಬೇಕು, ಯಾವ ರೀಸನ್ಗೋಸ್ಕರ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ. ಒಂದು ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಅವರಿಗೆ ಈ ಒಂದು ಇವ್ಯಾಕ್ಯುಯೇಷನ್ ಪ್ರಾಸೆಸ್ಸಲ್ಲಿ ಅವರಿಗೆ ಸ್ವಲ್ಪ ಭಯ ಮತ್ತು ಆತಂಕ ಆಗಿದೆ. ಸೊ ಅವರಿಗೆ ಏನೋ ನಾವು ಧೈರ್ಯ ತುಂಬಿದ್ದೀವಿ. ಈಗ ಏನೋ ಭಯ ಏನೂ ಇಲ್ಲ. ನಾವು ಇಮಿಡಿಯೇಟ್ ಇದನ್ನು ರೂಟ್ ಕಾಸ್ ನೋಡಿ ಅಟೆಂಡ್ ಮಾಡಿ, if possible ಇವತ್ತು ನೈಟೇ ನಾವು ರೀಸ್ಟೋರ್ ಮಾಡ್ತೀವಿ, ಸೊ that ಅವರು ನಾರ್ಮಲ್ಸಿಗೆ ಮತ್ತೆ ವಾಪಸ್ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ನಾಳೆ ಒಳಗಡೆ ಮಾಡ್ತೀವಿ. ಈಗ ಸದ್ಯಕ್ಕೆ ಅವರು ಪಕ್ಕದಲ್ಲಿ ಒಂದು ಬಿಲ್ಡಿಂಗಲ್ಲಿ ಎಲ್ಲರೂ ಇದ್ದಾರೆ. We have to C ಈಗ ಯಾಕೆ ಹಿಂಗಾಗಿದೆ ಅಂತ. ಈಗ ಬೆಸ್ಕಾಮ್ ಅವರು ಮತ್ತು ಫೈರ್ ಡಿಪಾರ್ಟ್ಮೆಂಟು ನಾವೆಲ್ಲ ಇಲ್ಲಿ ಇದ್ದು ಸಮಸ್ಯೆಯನ್ನು ಬಗೆಹರಿಸಿ ಆಮೇಲೆ ನಾವು ಹೋಗ್ತೀವಿ ಅನ್ನೋದನ್ನು ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇವತ್ತು ಮಳೆ ಕೂಡ ಸಾಕಷ್ಟು ಬಂದಿದೆ. ಸೊ ನಾವು ರೀಸನನ್ನು ನೋಡಬೇಕು, ಮಳೆಯಿಂದ ಬಂದಿದೆಯಾ ಅಥವಾ ಯಾವ ರೀಸನ್ ಅಂತ. ಅಥವಾ ಇನ್ನೊಬ್ರು ಹೇಳ್ತಾ ಇದ್ರು ಒಂದು ಗೀಸರ್ ಏನೋ ಒಳಗಡೆ ಇದಾಯಿತು ಅಂತ. We should see what is the reason. So ನಾವು ಕೂಡ ಈಗ ಇಲಾಖೆ ಕೂಡ ನಾವು ಹೇಳಿದ್ದೀವಿ, ಈಗ ಹಾಸ್ಟೆಲ್ಸ್ ಎಲ್ಲ ಓಪನ್ ಮಾಡುವಾಗ ಎಲ್ಲ ರೀತಿಯಲ್ಲಿ ಸ್ವಚ್ಛತೆ ಎಲ್ಲ ನೋಡ್ಕೊಳ್ಳಿ, ನೀರೆಲ್ಲ ಟೆಸ್ಟ್ ಮಾಡಿ ಅಂತ. ಇನ್ನು ಮುಂದೆ ಸರ್ಕ್ಯೂಟ್ ಲೈನ್ಸ್ ಕೂಡ ಮತ್ತೊಮ್ಮೆ ಪರಿಶೀಲಿಸಿ ಟೆಸ್ಟ್ ಮಾಡಿಸಿ ಆಮೇಲೆ ಇದು ಮಾಡಿ ಅಂತ ನಾನು ಸೂಚನೆ ಕೊಡ್ತೀನಿ. ಈ ಒಂದು ಘಟನೆಯಿಂದ ಮಕ್ಕಳಿಗೆ ಯಾವ ರೀತಿಯಲ್ಲಿ ಕೂಡ ತೊಂದರೆ ಆಗಿಲ್ಲ, ಎಲ್ಲರೂ ಎಲ್ಲ ಆರೋಗ್ಯವಾಗಿ ಇದ್ದಾರೆ. ಸೊ ಅವ್ರಿಗೆ ಏನಾದರೂ ಭಯ ಈ ಥರ, because all of them are school and college students. So ಅವ್ರು ಕೂಡ ನಾನು ಮಾತಾಡ್ತೀನಿ, ಈಗ ಏನು ಯಾವ ರೀತಿಯಲ್ಲೆಲ್ಲ ಭಯ ಇಲ್ಲ ಅಂತ ನಾನು ಹೇಳ್ತೀನಿ.